ನಾವು ಇವತ್ತು ನಾಳೆ ಏನು ಮುಂದೆ ಈ ಒಂದು ಬಂದ್ಗೆ ಎಲ್ಲ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ವರ್ತಕರಿಗೂ ಈ ಒಂದು ಸಂದೇಶವನ್ನು ರವಾನಿಸಬೇಕು. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಯಾವುದೇ ರೀತಿ ವರ್ತಕರು ಇದರಲ್ಲಿ ಪಾಲ್ಗೊ ಈ ಅಂಗಡಿ ಮುಂಗಟ್ಟುಗಳನ್ನು ತೆಗೆದೇ ಈ ಒಂದು ಬಂದ್ನಲ್ಲಿ ಪಾಲ್ಗೊಳ್ಳಿ ಅಂತ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಸರ್ಕಲ್ನಲ್ಲೂ ಅವ್ರಿಗೆ ಮನವಿ ಮಾಡಿ ಈ ಒಂದು ಇದನ್ನು ನಾವು ಯಶಸ್ವಿಗೊಳಿಸ್ತೀವಿ ಸರ್. ಸಂಸತ್ ಭವನದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಜಪ ಮಾಡಿದ್ರೆ ಏನು ಬರಲ್ಲ, ದೇವರನ್ನ ದೇವರ ಹೆಸರನ್ನು ಹೇಳಿದ್ರೆ ಏಳೇಳು ಜನ್ಮದ ಪುಣ್ಯ ಬರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ವಿರೋಧಿಸಿ ನಾಳೆ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಬಂದನ್ನು ಕರೆ ಕೊಟ್ಟಿದ್ದೀವಿ. ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ಸಂಪೂರ್ಣ ಕೋಲಾರ ಸ್ತಬ್ಧ ಆಗೋದಕ್ಕೆ ಈ ದಿನ ನಾವು ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ, ರೈತ ಪರ ಹಾಗೂ ಲಾರಿ ಮಾಲೀಕರ ಸಂಘ, ಬಸ್ ಮಾಲೀಕರ ಸಂಘ ಇವ್ರನ್ನೆಲ್ಲ ನಾವು ಒಂದು ವೇದಿಕೆಗೆ ತಗೊಂಡು ನಾಳೆ ಬೆಳಗ್ಗೆ ಆರು ಗಂಟೆಗೆ ಈ ಒಂದು ಬಂದನ್ನು ಮಾಡಿ ಅಮಿತ್ ಶಾ ಅವರನ್ನು ಈ ಕೂಡಲೇ ಏನು ಒಂದು ಅವರ ವಜಾ ಮಾಡಬೇಕು ಹಾಗೂ ಅವರನ್ನು ಈ ದೇಶದಿಂದಲೇ ಗಡಿಪಾರು ಮಾಡಬೇಕು. ಯಾಕಂದರೆ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂಥ ಮಹಾನ್ ಪುರುಷ. ಈ ದಿವಸ ನಾವು ಪ್ರತಿಯೊಬ್ಬರು ಈ ಭೂಮಿ ಮೇಲೆ, ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ಒಂದು ಜೀವನವನ್ನು ಕಳೀತಾ ಇದ್ದೀವಿ ಅಂದರೆ ಆ ಸಂವಿಧಾನನೇ ಕಾರಣ. ಅಂಥ ಸಂವಿಧಾನ ಶಿಲ್ಪಿಯನ್ನು ಅವಹೇಳನಕಾರಿಯಾಗಿ ಮಾತಾಡಿರೋದು ಮನುವಾದಿಗಳ ತತ್ವವನ್ನು ಎದ್ದು ತೋರಿಸ್ತಾ ಇದೆ. ಈ ಮನುವಾದಿಗಳ ತತ್ವವನ್ನು ವಿರೋಧಿಸಿ ನಾಳೆ ಏನು ಈ ಬಂದ್ಗೆ ಕರೆ ಕೊಟ್ಟಿದ್ದೀವಿ, ಈ ಬಂದಲ್ಲಿ ನಮಗೆ ಅಮಿತ್ ಶಾ ಅವರ ಒಂದು ವಜಾ ಆಗಬೇಕು ಸಂಸತ್ನಿಂದ, ಮತ್ತು ಅವರನ್ನು ಗಡೀಪಾರು ಮಾಡಬೇಕು ದೇಶದಿಂದ ಅಂತ ಒತ್ತಾಯಿಸಿ ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ಕೋಲಾರ ಬಂದನ್ನು ಯಶಸ್ವಿಯಾಗಿ ಮಾಡ್ತೀವಿ ಅಂತ ಈ ಮೂಲಕ ಹೇಳಲು ಇಚ್ಛೆ ಪಡ್ತೇವೆ. ಹೌದು ಸರ್, ಎಲ್ಲ ನಾವು ಜಿಲ್ಲಾಡಳಿತದ ಚರ್ಚೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾಡಳಿತನೂ ನಮಗೆ ಸ್ಪಂದಿಸಿದೆ. ಶಾಲಾ ಕಾಲೇಜು ಮತ್ತು ಎಲ್ಲ ರೀತಿಯ ಕಚೇರಿಗಳನ್ನು ನಾವು ಬಂದ್ ಮಾಡಲಿಕ್ಕೆ ಒಂದು ಪಣ ತೊಟ್ಟಿದ್ದೀವಿ. ನಾಳೆ ಅಮಿತ್ ಶಾ ವಜಾಗೆ ಖಂಡಿತ ಇದೆಲ್ಲ ನಮಗೆ ಸಹಕಾರ ನೀಡುತ್ತೆ.